ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದಿನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ನ್ಯೂ ಇಯರ್ಗೆ ವಿಶ್ ಮಾಡಿ ವಿಕ್ರಮ್ ಕೊಟ್ಟ ಗಿಫ್ಟನ್ನು ನೋಡಿ ವೇದಗೆ ತುಂಬಾ ಖುಷಿಯಾಗಿ ವಿಕ್ರಮ್ ಬಗ್ಗೆ ಯೋಚನೆ ಮಾಡ್ತಾ ಮುಗುಳು ನಗ್ತಾ ಇರ್ತಾಳೆ. ಆವಾಗ ಲಿಖಿತ ಹೇಳ್ತಾಳೆ, ವಿಕ್ರಮಣ್ಣ ತುಂಬಾ ಒಳ್ಳೆಯವರು, ಆದರೆ ಅವರನ್ನು ಎಲ್ಲರೂ ಕೂಡ ರೌಡಿ ರೌಡಿ ಅಂತಲೇ ಕರೀತಾರೆ. ಆದರೆ ಅವರ ಒಳ ಮನಸ್ಸು ಎಷ್ಟು ಒಳ್ಳೆಯದು ಅಂತ ಹೇಳಿ ಯಾರಿಗೂ ಅರ್ಥನೇ ಆಗ್ತಾ ಇಲ್ಲ ಅಲ್ವಾ ವೇದ ಅಂತ ಹೇಳಿದಾಗ ವೇದ ಕೂಡ ಹೇಳ್ತಾಳೆ, ಹೌದು ಲಿಖಿತ, ನಾನು ಕೂಡ ವಿಕ್ರಮ್ನ ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ, ಆದರೆ ವಿಕ್ರಮ್ ತುಂಬಾ ಒಳ್ಳೆಯವನು. ಆದರೆ ಇನ್ಮೇಲೆ ಹಾಗಾಗಲ್ಲ, ನಾನು ಯಾವತ್ತೂ ವಿಕ್ರಮ್ ಬಗ್ಗೆ ಇನ್ಮೇಲೆ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾಳೆ. ನಂತರ ವಿಕ್ರಮ್ ವೇದ ಡಲ್ಲಾಗಿರೋದನ್ನು ನೋಡಿ ವಿಕ್ರಮ್ ವೇದನ ಹತ್ರ ಏನಾಯ್ತು ಮೇಡಮ್, ಯಾಕೆ ಡಲ್ಲಾಗಿದ್ದೀರಾ ಅಂತ ಕೇಳಿದಾಗ ವೇದ ಅಮ್ಮನ ಚಿನ್ನನ ಗಿರವಿ ಇಟ್ಟಿರುವ ವಿಷಯನ ವಿಕ್ರಮ್ ಬಳಿ ಹೇಳ್ತಾಳೆ. ಆವಾಗ ವಿಕ್ರಮ್ ಹೇಳ್ತಾನೆ, ಬಾ ನಡಿ ಹೋಗೋಣ, ಇವಾಗಲೇ ಆ ಚಿನ್ನನ ಬಿಡ್ಸ್ಕೊಂಡು ಬರೋಣ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸರಿ ನಾನು ಆ ಚಿನ್ನನ ಬಿಡ್ಸ್ಕೊಂಡು ಬರಲಿಕ್ಕೆ ಬರ್ತೀನಿ, ಆದರೆ ನಂದು ಕೂಡ ಒಂದು ಷರತ್ತು ಇದೆ ಅಂತ ಹೇಳಿದಾಗ ವಿಕ್ರಮ್ ಏನದು ಅಂತ ಕೇಳ್ತಾನೆ. ಆವಾಗ ವೇದ ಹೇಳ್ತಾಳೆ, ನನ್ನ ಪಪ್ಪ ಆ ಚಿನ್ನಕ್ಕೆ ಎಷ್ಟು ಹಣಕ್ಕೆ ಗಿರವಿ ಇಟ್ಟಿದ್ದಾರೋ ಅಷ್ಟು ಹಣನ ನಾನು ಕೊಟ್ಟೆ ಆ ಚಿನ್ನನ ಬಿಡಿಸ್ಕೊಂಡು ಬರಬೇಕು, ಅದನ್ನು ಹೊರತು ನೀನು ಆ ಒಡವೆನ ಪುಕ್ಕಟ ಬಿಡಿಸಿ ಕೊಡೋದಾದರೆ ನನಗೆ ಆ ಒಡವೆ ಬೇಡ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಆಯ್ ಸರಿ ಮರ, ನೀನು ಹೇಳಿದಾಗೆ ಆಗಲಿ ತಾಯಿ ಬಾ ಅಂತ ಹೇಳಿ ವಿಕ್ರಮ್ ವೇದನ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಒಂದು ಕಾರು ವೇದ ವಿಕ್ರಮ್ ಮೈಗೆ ಕೆಸರನ್ನು ಹಾರಿಸಿ ಹೋಗ್ತಾರೆ. ಆವಾಗ ವಿಕ್ರಮ್ ವೇದಗೋಸ್ಕರ ಸುಮ್ಮನಾಗ್ತಾನೆ. ನಂತರ ವೇದ ತನ್ನ ಮೈಯನ್ನೆಲ್ಲ ವೇಲಲ್ಲಿ ಒರೆಸ್ಕೊಂಡು ವಿಕ್ರಮ್ ಮುಖನೂ ಸಹಿತ ವೇದನ ವೇಲಲ್ಲಿ ಒರೆಸ್ತಾಳೆ. ಆವಾಗ ವಿಕ್ರಮ್ಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ವೇದನ ನೋಡ್ತಾ ವಿಕ್ರಮ್ ವೇದನ ಪ್ರೀತಿಯಲ್ಲಿ ಕರಗಿ ಹೋಗ್ತಾನೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.